ನಮಸ್ತೆ. ಒಂದು ಅರಣ್ಯದೊಳಗೆ ಒಂದು ಮರದೊಳಗೆ ಒಂದು ಪಕ್ಷಿ, ಸುಂದರವಾದಂಥ ಪಕ್ಷಿ ಗೂಡು ಕಟ್ಟಿತ್ತು. ಆ ಗೂಡಿನೊಳಗೆ ಮೊಟ್ಟೆ ಇಟ್ಟು ಕಾವು ಕೊಟ್ಟು ಮರಿಗಳನ್ನು ಮಾಡಿತ್ತು. ದಿನಾಲೂ ಆ ಮರಿಗಳನ್ನು ಪೋಷಣೆ ಮಾಡಲಿಕ್ಕೆ ಕಾಳುಗಳನ್ನ ತರಲಿಕ್ಕೆ ಹೊರಗಡೆ ಹೋಗ್ತಾ ಇತ್ತು. ಹಾಗೆ ಒಂದಿನ ಹೋಗಿ ವಾಪಸ್ ಬರುವಾಗ ಗೂಡು ಹರಿದು ಕೆಳಗೆ ಬಿದ್ದು ಮರಿಗಳು ಸತ್ತೋಗ್ಬಿಟ್ಟಿದ್ವು. ಆ ಕ್ಷಣದೊಳಗೆ ದಿಂಗಾದಂಥ ಪಕ್ಷಿ ಅಳ್ತಾ ಕೂತಿರ್ತದೆ. ಮರುಕ್ಷಣನೇ ಹಾರಿ ಹೋಗಿ ಬೇರೆ ಮರದೊಳಗೆ ಕೂತ್ಕೊಂಡು ತನ್ನ ಚಿಲಿಪಿಲಿ ಸ್ವರವನ್ನು ಹೊರಡಿಸ್ತಾ ಇರ್ತದೆ. ಇದನ್ನೆಲ್ಲ ನಿಂತು ನೋಡ್ತಾ ಇದ್ದಂಥ ಮನುಷ್ಯ ಕೇಳ್ತಾನೆ, ಏನು ಆಶ್ಚರ್ಯ, ಹಿಂದಿನ ಕ್ಷಣದೊಳಗೇನೆ ನಿಮ್ಮ ಮರಿಗಳನ್ನು ಕಂಡು ಅಳ್ತಾ ಇದ್ರಿ, ಈಗ ನೋಡಿದ್ರೆ ಕೂತ್ಕೊಂಡು ಹಾಡ್ತಾ ಇದೀಯಾ, ಏನಿದು, ಹೆಂಗೆ ಸಾಧ್ಯ ಆಯ್ತಿದು ಅಂತ ಮನುಷ್ಯ ಕೇಳಿದಾಗ, ಮನುಷ್ಯನೇ, ನಾವು ಪಕ್ಷಿಗಳು, ನಮಗೆ ಹಿಂದಿಂದು ಬೇಕಾಗಿಲ್ಲ, ಮುಂದಿಂದು ಬೇಕಾಗಿಲ್ಲ, ನಮಗೆ ವಾಸ್ತವದೊಳಗೆ ಬದುಕುವಂಥ ವರವನ್ನು ದೇವರು ಕರುಣಿಸಿದ್ದಾನೆ, ಆದ್ದರಿಂದ ನಾವು ವಾಸ್ತವದೊಳಗೆ ಬದುಕೋರು, ಈ ಕ್ಷಣವನ್ನು ಅಪ್ಪಿಕೊಂಡು ಸಂತೋಷ ಪಡೋದು ನಮ್ಮ ಧರ್ಮ, ನಮ್ಮ ಸ್ವಭಾವ ಅಂತ ಹೇಳಿದಾಗ ಪಕ್ಷಿಗಳಿಂದ ತನ್ನ ಅರಿವಿನ ಕಣ್ತೆರೆಸಿಕೊಂಡ ಮನುಷ್ಯ ಕೂಡ.